India versus Australia ಈ ಒಂದು ODI squad ನಲ್ಲಿ ತುಂಬಾ ಇಂಟ್ರೆಸ್ಟಿಂಗ್, ಸರ್ಪ್ರೈಸಿಂಗ್ ಮತ್ತು ಶಾಕಿಂಗ್ ಅಪ್ಡೇಟ್ಸ್ ಇದಾವೆ. ಇದ್ರ ಬಗ್ಗೆ ಪ್ರತಿಯೊಂದು ಡಿಸ್ಕಸ್ ಮಾಡೋಣ. ಅದಕ್ಕೆ ಮುಂಚೆ ಪ್ರತಿಯೊಬ್ಬ cricket ಫ್ಯಾನ್ಸ್ ವಿಡಿಯೋನ ಜಸ್ಟ್ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಗುರು. ಸೊ ಫಸ್ಟ್ ಅಪ್ಡೇಟ್, ಸಾಕಷ್ಟು cricket ಫ್ಯಾನ್ಸ್ ಕಾಯ್ತಿರುವಂತ ವಿರಾಟ್ ಮತ್ತು ರೋಹಿತ್ ಆ ಒಂದು ಮಾಸ್ಟರ್ ಕಾಂಬಿನೇಷನ್ ಬ್ಯಾಕ್ ಆಗಿದೆ. ಈ ಒಂದು ಸ್ಕ್ವಾಡ್ ಸೆಲೆಕ್ಷನ್ ಅಲ್ಲಿ ಅವರ ಹೆಸರು ಕನ್ಫರ್ಮ್ ಆಗಿದೆ. ಇದು ಮಾತ್ರ ಸೂಪರ್ ಡೂಪರ್ ಅಪ್ಡೇಟ್. ಬಟ್ ಗೊತ್ತಿರದೆ ವಿರಾಟ್ ಮತ್ತು ರೋಹಿತ್ ಡೆಫಿನೆಟ್ ಆಗಿ ಆ ಒಂದು 2027 ಆ ಒಂದು ODI world cup ವರೆಗೂ ಅವರು ಕಂಟಿನ್ಯೂ ಮಾಡ್ತಾರೆ. ಬಟ್ ಇಲ್ಲಿ ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಪ್ಪಾ ಅಂದ್ರೆ, ಇವತ್ತು ಸ್ಕ್ವಾಡ್ ಸೆಲೆಕ್ಷನ್ ಮೀಟಿಂಗ್ ಇದೆ. ಈ ಒಂದು ಮೀಟಿಂಗ್ ನಲ್ಲಿ ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ನ ಡಿಸ್ಕಷನ್ ಮಾಡ್ತಾ ಇದ್ದಾರೆ. ಏನಪ್ಪಾ ಅಂದ್ರೆ ಅದು ಕ್ಯಾಪ್ಟನ್ಸಿ ಬಗ್ಗೆ. rohit sharma ಅವರಿಗೆ ಕ್ಯಾಪ್ಟನ್ಸಿ ಕೊಡಬೇಕಾ ಅಥವಾ ಬೇರೆ ಪ್ಲೇಯರ್ಗೆ ಕ್ಯಾಪ್ಟನ್ಸಿ ಕೊಡಬೇಕಂತೇಳಿ ನಮ್ಮ BCCIದವರು ಇವತ್ತು ಸ್ಕ್ವಾಡ್ ಸೆಲೆಕ್ಷನ್ ಮೀಟಿಂಗ್ ನಲ್ಲಿ ಡಿಸ್ಕಷನ್ ಮಾಡ್ತಾ ಇದ್ದಾರೆ. ಬಟ್ ನನ್ನ ಪರ್ಸನಲ್ ವ್ಯೂನ ಪ್ರಕಾರ why not? ಯಾಕೆ rohit sharma ಅವರಿಗೆ ಕ್ಯಾಪ್ಟನ್ಸಿ ಕೊಡಬಾರ್ದು? ಯಾಕೆ ಕೊಡಬಾರ್ದು? ಇಷ್ಟೊಂದು ರೆಕಾರ್ಡ್ ಇದೆ. ಅವರು ಅವರ ಕ್ಯಾಪ್ಟನ್ಸಿಯಲ್ಲಿ ಎರಡು ICC ಟ್ರೋಫಿಯನ್ನು ವಿನ್ ಮಾಡಿದ್ರೆ why not? ಯಾಕೆ ಅದೊಂದು ವರ್ಲ್ಡ್ ಕಪ್, ಸೊ ಡ್ರೀಮ್ ಇರುವಂತಹ ವರ್ಲ್ಡ್ ಕಪ್, ODI world cup 2027, ಆ ಒಂದು ವರ್ಲ್ಡ್ ಕಪ್ ವರೆಗೂ rohit sharma ಅವರು ಮಸ್ಟ್ ಅಂಡ್ should captaincy ಮಾಡಲೇಬೇಕು ಗುರು. rohit sharma ಡಿಸರ್ವ್ ಮಾಡ್ತಾರೆ ಈ ಒಂದು ಕ್ಯಾಪ್ಟನ್ಸಿ. ಬಟ್ ಗೊತ್ತಿಲ್ಲ, ನಮ್ಮ BCCIದವರಾಗಲಿ ಮತ್ತು ಕೋಚು ಮತ್ತು ಅಲ್ಲಿ ಸೆಲೆಕ್ಷನ್ ಕಮಿಟಿಯವರು ಯಾವ ನಿರ್ಧಾರ ಮಾಡ್ತಾರೆ ಗೊತ್ತಿಲ್ಲ. ಬಟ್ ನನ್ನ ಪರ್ಸನಲ್ ಪ್ರಕಾರ Rohit Sharma must and should captaincy ಮಾಡಲೇಬೇಕು. ಬಟ್ ವೇಟ್ ಮಾಡ್ತಾ ಇದ್ದೇನೆ, ಈ ಒಂದು ಸ್ಕ್ವಾಡ್ ನಲ್ಲಿ rohit sharma ಅವರಿಗೆ ಆ ಒಂದು ಹೆಸರು ಪಕ್ಕದಲ್ಲಿ ಸಿ ಬರುತ್ತೆ ಅಂತೇಳಿ. ಬಟ್ ನೋಡಮ್ಮ. ಸೊ ಪ್ರತಿಯೊಬ್ಬ cricket ಫ್ಯಾನ್ಸ್ ನೀವೇನಂತೀರಾ? rohit sharma ಅವರಿಗೆ ಕ್ಯಾಪ್ಟನ್ಸಿ ಕೊಡಬೇಕಾ ಅಥವಾ ಬೇರೆ ಪ್ಲೇಯರ್ಗೆ ಕ್ಯಾಪ್ಟನ್ಸಿ ಕೊಡಬೇಕಾ? ಕಾಮೆಂಟ್ ಮಾಡಿ. ನೆಕ್ಸ್ಟ್ ಈ ಒಂದು ODI squad ಯಾವ ರೀತಿ ಇರುತ್ತಪ್ಪ ಅಂದ್ರೆ, ಸೊ ಆಲ್ ಸೆಟ್ ವಿರಾಟ್ ಮತ್ತು ರೋಹಿತ್ ಈ ಒಂದು ಸ್ಕ್ವಾಡ್ ನಲ್ಲಿ ಇವರ ಹೆಸರು ಕನ್ಫರ್ಮ್ ಆಗಿದೆ. ಸೊ ಬರೋಬ್ಬರಿ ಈ ಒಂದು ಸ್ಕ್ವಾಡ್ ನಲ್ಲಿ 15 ಮೆಂಬರ್ ಸ್ಕ್ವಾಡ್ ನ ನಮ್ಮ BCCI selection ಕಮಿಟಿಯವರು ಸೆಲೆಕ್ಷನ್ ಮಾಡ್ತಿದ್ದಾರೆ. ಸೊ ಈ ಒಂದು 15 ಮೆಂಬರ್ಸ್ ಅಲ್ಲಿ ವಿರಾಟ್, ರೋಹಿತ್ ಮತ್ತು ಯಶಸ್ವಿ ಜೈಸ್ವಾಲ್ ಮತ್ತು ಸಂಜು ಸ್ಯಾಮ್ಸನ್ as a backup wicket keeper ಆಗಿ ಆಡ್ತಿದ್ದಾರೆ. ಇದು ಸರ್ಪ್ರೈಸ್ ಪಿಕ್, ಬಟ್ ಸಂಜು ಸ್ಯಾಮ್ಸನ್ ಡಿಸರ್ವ್ ಮಾಡ್ತಾರೆ. ನೆಕ್ಸ್ಟ್ ಇಲ್ಲಿ KL Rahul ಮತ್ತು ಅಕ್ಷರ್ ಪಟೇಲ್, ರವೀಂದ್ರ ಜಡೇಜಾ ಮತ್ತು ನಿತೀಶ್ ಕುಮಾರ್ ರೆಡ್ಡಿ. ಅದೇ ರೀತಿಯಾಗಿ ಮೋಸ್ಟ್ ಡಿಸರ್ವಿಂಗ್ ಕ್ಯಾಂಡಿಡೇಟ್ ಅದು ಶ್ರೇಯಸ್ ಅಯ್ಯರ್. ಆಲ್ ಸೆಟ್ ಈ ಒಂದು ಸ್ಕ್ವಾಡ್ ನಲ್ಲಿ ಅವರ ಹೆಸರು ಕನ್ಫರ್ಮ್ ಆಗಿದೆ. ನೆಕ್ಸ್ಟ್ ಕುಲ್ದೀಪ್ ಯಾದವ್, ವರುಣ್ ಚಕ್ರವರ್ತಿ, ಮೊಹಮ್ಮದ್ ಸಿರಾಜ್, ಪ್ರಸಿದ್ಧ ಕೃಷ್ಣ, ಹರ್ಷಿತ್ ರಾಣಾ, ಫೈನಲ್ ಪಿಕ್ ಅರ್ಷದೀಪ್ ಸಿಂಗ್. ಇದು ನಮ್ಮ BCCI selection ಕಮಿಟಿಯವರು ಆ ಒಂದು ಸ್ಕ್ವಾಡ್ ನಲ್ಲಿ ನಮ್ಮ ಇಂಡಿಯಾ ಸ್ಕ್ವಾಡ್ ಈ ತರ ಇರುತ್ತೆ. ಅದೇ ರೀತಿಯಾಗಿ ಇವತ್ತು ಆ ಒಂದು ಸ್ಕ್ವಾಡ್ ಸೆಲೆಕ್ಷನ್ ಮೀಟಿಂಗ್ ಇದೆ. ಈ ಒಂದು ಮೀಟಿಂಗ್ ಅಲ್ಲಿ ಇನ್ನೊಬ್ಬ ಪ್ಲೇಯರ್ ಹೆಸರು ಡಿಸ್ಕಷನ್ ಮಾಡ್ತಿದ್ರೆ. ಯಾರಪ್ಪ ಅಂದ್ರೆ ಅದು ಸ್ಕೈ ಸೂರ್ಯಕುಮಾರ್ ಯಾದವ್ ಅವರ ಬಗ್ಗೆ ಡಿಸ್ಕಷನ್ ಮಾಡ್ತಿದ್ದಾರೆ. ಬಟ್ ಸ್ಕೈ ಅಂತ ಪರಿ ODI cricket ಅಲ್ಲಿ ಅವ್ರ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ. ಬಟ್ ನೋಡಬೇಕು ನಮ್ಮ BCCI ಅವರು ಯಾವ ರೀತಿ ಅವರ ಕಾಲನ್ನು ತಗೋತಾರೆ ಅಂತೇಳಿ. ಸೊ ಪ್ರತಿಯೊಬ್ಬ cricket ಫ್ಯಾನ್ಸ್ ನೀವೇನಂತೀರಾ? ಸ್ಕೈ ಈ ಒಂದು ಸ್ಕ್ವಾಡ್ ನಲ್ಲಿ ಸೆಲೆಕ್ಷನ್ ಮಾಡಬೇಕಾ ಅಥವಾ ಬೇಡ? ತಪ್ಪದೆ ಕಮೆಂಟ್ ಮಾಡಿ. ಇನ್ನೊಂದೇನಪ್ಪ ಅಂದ್ರೆ, ವೆರಿ ವೆರಿ ಇಂಪಾರ್ಟೆಂಟ್ ಪಾಯಿಂಟ್, ಈ ಒಂದು ಸ್ಕ್ವಾಡ್ ನಲ್ಲಿ ಶುಭ್ಮನ್ ಗಿಲ್ ಅವರಿಗೆ ರೆಸ್ಟ್ ಕೊಟ್ಟಿದ್ದಾರೆ. ODI ಮತ್ತು T20 squad ನಲ್ಲಿ ಇವರ ಹೆಸರು ಬಂದಿಲ್ಲ. ಯಾಕಂದ್ರೆ ಅವರಿಗೆ ವರ್ಕ್ ಲೋಡ್ ಮ್ಯಾನೇಜ್ಮೆಂಟ್ಗೋಸ್ಕರ ಅವರಿಗೆ ರೆಸ್ಟ್ ಕೊಟ್ಟಿದ್ದಾರೆ. ಮತ್ತು ಇನ್ನೊಂದೇನಪ್ಪ ಅಂದ್ರೆ, ಬೂಮ್ರಾ ಸಹ ವರ್ಕ್ ಲೋಡ್ ಮ್ಯಾನೇಜ್ಮೆಂಟ್ಗೋಸ್ಕರ ಅವರಿಗೆ ಸಹ ಈ ಒಂದು ಸ್ಕ್ವಾಡ್ ಇಂದ ರೆಸ್ಟ್ ಕೊಟ್ಟಿದ್ದಾರೆ. ಇದು ಸದ್ಯ ಇರುವಂತಹ ಅಪ್ಡೇಟ್. ಈ ಒಂದು ಸ್ಕ್ವಾಡ್ ನ್ಯೂಸ್ 18 ಕಡೆಯಿಂದ ರಿಪೋರ್ಟ್ ಬಂದಿದೆ. ಬಟ್ ನೋಡ್ಬೇಕು ನಮ್ಮ BCCI ಇವರು ಯಾವ ರೀತಿ ಸ್ಕ್ವಾಡ್ ಸೆಲೆಕ್ಷನ್ ಮಾಡ್ತಾರೆ ಅಂತೇಳಿ. ಅದು ಇವತ್ತು ಡೆಫಿನೆಟ್ ಆಗಿ ಸ್ಕ್ವಾಡ್ ಬರುತ್ತೆ. ಇವತ್ತು ಬೈ ಚಾನ್ಸ್ ಮಿಸ್ ಆದ್ರೆ ನಾಳೆ ಸ್ಕ್ವಾಡ್ ಪಕ್ಕ 100% ಬರುತ್ತೆ. ಆ ಸ್ಕ್ವಾಡ್ ಬಂದಾಗ ನಾವು ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. ಸೊ ಈ ಒಂದು ಅಪ್ಡೇಟ್ ಅಲ್ಲಿ ಏನೇ ಡೌಟ್ ಇದ್ರು ಪ್ರತಿಯೊಬ್ಬ cricket ಫ್ಯಾನ್ಸ್ ನಿಮ್ಮ ಕ್ವಶನ್ ಕಮೆಂಟ್ಸ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.